ಕರ್ನಾಟಕದ ಮತ್ತೊಂದು ರಾಜಧಾನಿ ಎಂದೇ ಹೆಸರು ಪಡೆದಿರತಕ್ಕಂಥ ಐತಿಹಾಸಿಕ ಕಿತ್ತೂರು ಕರ್ನಾಟಕದ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ವಾಣಿಜ್ಯ ನಗರಿ ಬೆಳಗಾವಿಗೆ ಇವತ್ತು ಒಂದೇ ಭಾರತ್ ಬೆಳಗಾವಿ ಬೆಂಗಳೂರು ಈ ಮಧ್ಯೆ ಓಡಾಡ್ತಕ್ಕಂಥ ಒಂದೇ ಭಾರತ್ ಒಂದು ಹೊಸ ಕಲ್ಪನೆಯ ಟ್ರೇನು ನಮ್ಮ ನಗರಕ್ಕೆ ಇವತ್ತೇನು ಬರ್ತಾ ಇದೆ, ಅದನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಪ್ರಸ್ತುತ ಬೆಳಗಾವಿಯ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಹಾಗೆಯೇ ಹಿಂದಿನ ಸಂಸದರು ಶ್ರೀಮತಿ ಮಂಗಳಾ ಅಂಗಡಿ ಮೇಡಮ್ ಅವರೇ, ಖಾನಾಪುರದ ಶಾಸಕರು ಆತ್ಮೀಯರಾದ ವಿಠಲ್ ಹಲಗೇಕರ್ ಅವರೇ, ಬೆಳಗಾವಿ ಗ್ರಾಮೀಣದ ಹಿಂದಿನ ಶಾಸಕರಾದ ಮಿತ್ರ ಸಂಜಯ್ ಪಾಟೀಲ್ ರವರೇ, ಐತಿಹಾಸಿಕ ಕಿತ್ತೂರಿನ ಮತ್ತೊಬ್ಬ ಮಾಜಿ ಶಾಸಕರಾದ ಮಹಂತೇಶ್ ದೊಡ್ಡಗೌಡ್ರವರೇ ಮತ್ತು ಬೆಳಗಾವಿ ಮಹಾನಗರದ ಗೌರವಾನ್ವಿತ ಮೇಯರ್ ಆದಂತಹ ಸ್ನೇಹಿತ ಮಂಗೇಶ್ ಪವಾರ್ ಅವರೇ, ಉಪಮೇಯರ್ ಆಗಿರ್ತಕ್ಕಂಥ ಶ್ರೀಮತಿ ವೀಣಾ ಜೋಶಿ ಅವರೇ, ಹಾಗೆ ಹುಬ್ಬಳ್ಳಿ ನೈಋತ್ಯ ರೈಲ್ವೆ ವಲಯದ ADRM ಆಗಿರ್ತಕ್ಕಂಥ ಶ್ರೀಯುತ ವಿಷ್ಣು ಭೂಷಣ್ ಅವರೇ, BRUCC member ಆಗಿರ್ತಕ್ಕಂಥ ಫಕೀರಗೌಡ ಸಿದ್ದಪ್ಪ ಅವರೇ, ಡಾಕ್ಟರ್ ರವಿ ಪಾಟೀಲ್ ರವರೇ, ಸುಭಾಷ್ ಪಾಟೀಲ್ ರವರೇ, ಗೀತಾ ಸುತಾರ್ ರವರೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಂತ ಹಿರಿಯ ಜೀವಿಗಳು, ಸ್ವಾತಂತ್ರ್ಯ ಎಲ್ಲ ಹೋರಾಟಗಾರರೇ, ಈ ಕಾರ್ಯಕ್ರಮದ ಘನತೆಯನ್ನು ಹೆಚ್ಚು ಮಾಡಿರ್ತಕ್ಕಂಥ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ರೈಲ್ವೆ ಬಳಕೆದಾರರೇ, ಅಭಿಮಾನಿಗಳೇ ಮತ್ತು ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರೆ, ರೈಲ್ವೆ ಇಲಾಖೆಯ ಪೊಲೀಸ್ ಸಿಬ್ಬಂದಿಯಿಂದ ಹಿಡಿದು ಎಲ್ಲ ಅಧಿಕಾರಿ ವರ್ಗದವರೇ, ಬಹುಶಃ ಬೆಳಗಾವಿ ಮತ್ತು ಬೆಳಗಾವಿ ಜಿಲ್ಲೆಯ ಜನರ ಬಹುದಿನದ ಬೇಡಿಕೆಯಾಗಿತ್ತು. ಸ್ವಲ್ಪ ಕಡಿಮೆಗಿರ್ತಾವಲ್ಲ, ಕಡಿಮೆ ಆಗಿದ್ದನ್ನು ನಮ್ಮ ಕಿವಿಯಾಗ ಹೇಳಿದ್ರ ನಾವು ಇನ್ನೂ ಹೆಚ್ಚು ಮಾಡಕ್ಕೆ ಅವಕಾಶ ಅದ. ಅದನ್ನ ಭಾಳ ನೀವು ಸೋಷಿಯಲ್ ಮೀಡಿಯಾದಾಗ ಚರ್ಚೆ ಮಾಡ್ರಿ ಅಂದ್ರೆ ಹೊರಗಿನವ್ರಿಗೆ ನೋಡೋರಿಗೆ ಬೆಳಗಾವದಾಗ ಏನೂ ಆಗಿಲ್ಲ ಅಂಬಲ್ ಅಂತ ಆಕೈತಿ. ಭಾಳಷ್ಟು ಕೆಲಸಗಳಾಗಿದಾವ, ಆದ್ರೆ ನಿಂತಿಲ್ಲ, ಇನ್ನೂ ಆಗ್ಬೇಕಾಗ್ಯದ.
ಇನ್ನೂ ಆಗ್ಬೇಕಾಗ್ಯದ. ಆಗುವಂಥದ್ದನ್ನು ಕೂಡ ನೀವು ಗಮನಕ್ಕೆ ತಂದ್ರೆ ಅದನ್ನು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿ, ಇವತ್ತು ಈ ರೈಲು ಬರ್ತಕ್ಕಂಥ ಸಂದರ್ಭದಲ್ಲಿ ಅತ್ಯಂತ ಉತ್ಸಾಹದಿಂದ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಕೇವಲ ಉತ್ಸಾಹದಿಂದ ಪಾಲ್ಗೊಳ್ಳೋದು ಅಷ್ಟೇ ಅಲ್ಲ, ಬೆಳಿಗ್ಗೆ 5 ಗಂಟೆ 20 ನಿಮಿಷಕ್ಕೆ ಟ್ರೈನ್ ಹೋಗೋದೇನದಲ್ಲ ಅದನ್ನೆಲ್ಲ ಸದ್ವಿನಿಯೋಗ ಕೂಡ ನಾವು ಮಾಡ್ಕೋಬೇಕಾಗ್ಯದ. ಪ್ಯಾಸೆಂಜರ್ ಕಡಿಮೆ ಆದ್ರೆ ಅಂದ್ರೆ ರೈಲ್ವೆ ಇಲಾಖೆ ಅವ್ರು ಮತ್ತೇನು ನಿರ್ಣಯ ತಗೋತಾರೆ ಹೇಳಕ್ಕಾಗೋದಿಲ್ಲ. ಆದ್ರಿಂದ ವಾಹನ ತಗೊಂಡು ಹೋಗುವಂಥವ್ರೆಲ್ಲರೂ ಸೇಫ್ ಜರ್ನಿ ಮಾಡುವಂಥ ದೃಷ್ಟಿಯಿಂದ ನೀವು ರೈಲ್ವೆ ಪ್ರಯಾಣದೊಳಗೆ ಮುಂದುವರಿರಿ, ಬರ್ರಿ ಅಂತಕ್ಕಂಥ ವಿನಂತಿಯನ್ನ ಮಾಡಿ ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಭಾಗವಹಿಸಿ ನಾಲ್ಕು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ರೈಲ್ವೆ ಇಲಾಖೆಯ ಮತ್ತು ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ಧನ್ಯವಾದ.
ಸ್ವಲ್ಪ ಲೈಟ್ ಲೈಟ್ ಬಿಡಿ ಹಂಗೆ. ಹಾ, ಗುಡ್ ಗುಡ್ ಗುಡ್.
ಹಾ, ಲೈಟ್ ಲೈಟ್. ಏ, ಕೆಳಗ್ ಬರ, ಫೋಟೋ ತೆಗ್ಯಾಕ.
ಬೋಲೋ ಭಾರತ್ ಮಾತಾ ಕಿ ಜೈ.
ಹಾ.
ವಂದೇ ವಂದೇ.
ಹಾ, ಬರ್ರಿ ಬರ್ರಿ. ಹಾ, congratulation sir. Patil ji, congratulation.
Bharat Mata ಕಿ ಜೈ. ವಂದೇ ಮಾತರಂ, ವಂದೇ ವಂದೇ.
ಏ, ಬಿದ್ದಿದ್ದಾರೆ.
ಇಲ್ಲಿ ಇಲ್ಲಿ ಬರಕ್ಕಲ್ಲ ಅವರಿಗೆ.
ಏ, ಒಳಗೆ 10 ರೂಪಾಯಿನೇ ಹತ್ತು ಹತ್ರ. ನಾಗರಾಜ್ ನಮ್ ಟ್ರೈನ್ ಗಿಡಬಾರ್ದು.
ಇಲ್ಲ ಇಲ್ಲ, ಅಲ್ಲೇ ಐತಲ್ಲ.
ಅದೇ ಹೋಗೋಣ ಬನ್ನಿ.
ಹಾ, ನಾಗರಾಜ್ ಅವರಿಂದ ಸ್ವಾಗತ.